ಏಕ್ದಮ್ ಎಲ್ಲ ಕಿತ್ತಾಕಿರು. ಯಾರು ಕಿತ್ತಾಕಿದ್ದು? ಮುನ್ಸಿಪಲ್ನವರು.
ಓನರ್ ಯಾರು ಅವರು? ಅಂಗಡಿಯವರು ಯಾರು ಅವರು? ಅವ್ರ ಹೆಸರು?
ಹೆಸರು ಯಾರ್ಯಾರ್ದು ಹೇಳ್ತೇಣ, ಎಲ್ಲಾರು ಲಾಸ್ ಆಯ್ತು. ಎಲ್ಲ ಐಟಮ್ ಬಂಡವಾಳ ಹಾಕಿ ನೋಡೋಣ, ಎಲ್ಲ ಗೊಬ್ಬರ ಆಗ್ಬಿಟ್ಟೈತೆ. ಯಾರಿಗಂತ ಹೇಳ್ತಿ ಹೇಳು? ಎಲ್ಲ ಬಂಡವಾಳ ಹಾಕಿ ಹಾಳಾಗೋದು. ಈಗ 10-15 ದಿವಸದಿಂದ ವ್ಯಾಪಾರ ಎಲ್ಲ ಸತ್ತಿದ್ದೀವಿ. ತಿರ್ಗಾ ಪ್ಲಸ್ ಇದು ಹಬ್ಬಕ್ಕೆ ಹಾಕಿದ್ರು ಸರ್, ಎಲ್ಲ ಬಾಕ್ಲು ಹಾಕ್ಬಿಟ್ಟಿದ್ರು ಅಲ್ಲೇ.
ಸರ್, ಅವ್ರಿಗೆ ಹೇಳ್ಬೇಕಾಯ್ತು ನೀವು. 141 ಸೆಕ್ಷನ್ ಮಾಡ್ಬಿಡಿ. ಇಲ್ಲ ಏ ಪೆಟ್ರೋಲ್ ಹಾಕಿ ಲೀಟ್ರು ಪೆಟ್ರೋಲ್ ಆ ಸಾವಿರ ಸಾಯ್ತೀವಿ, ಈ ಸಾವಿರ ಸಾಯ್ತೀವಿ. ಅವ್ರು ಬರ್ಲಿ. ಇಲ್ಲ ಸರ್, ಬರ್ತಿ ಇಲ್ಲ, ಬರ್ಲಿ ಬಿಡಿ. ಇಲ್ಲ ಸರ್, ಬಟ್ಟಾಳ ಬರ್ಲಿ ಅವರು. ಒಂದೇ ಆಗ್ಬೇಕು ಬರ ಎಲ್ಲ ಬಟ್ಟಾಳ ಹೋಗೋಣ ಬರ್ರಿ. ಬಡವ್ರಿಗೆ ನ್ಯಾಯ ಆಗ್ಬೇಕು.
ಗುಂಪು ಕಟ್ಬಾರ್ದು, ಬರ್ರಿ.
ಅವ್ರಿಗೆಲ್ಲ ಹೆಂಗ್ ಸೇರಿಸಿದ್ರು ಈ ತರ ಗಾಡಿ?